ಹೆಸರು ರಮ್ಯಾ, ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ ಜೀವಕ್ರಿಯೆಗಳು. ಅದರಲ್ಲಿ ಬರುವ ಸಸ್ಯಗಳಲ್ಲಿ ವಿಸರ್ಜನೆ ಹೇಗೆ ನಡೆಯುತ್ತದೆ ಎಂದು ನಾನು ಇವತ್ತು ತಿಳಿಸಿಕೊಡುತ್ತಿದ್ದೇನೆ. ಮೊದಲನೇದಾಗಿ ಒಂದು ಸಸ್ಯದ ಸಸ್ಯದ ಎಲೆಗೆ ನಾವು ಒಂದು ಕವರನ್ನು ಒಂದು ಕವರನ್ನು ಕಟ್ಟಬೇಕು. ಗಾಳಿ ಆಡದಂತೆ ಕವರನ್ನು ಎಲೆಗೆ ಕಟ್ಟಬೇಕು. ಈಗ ನಾವು ಕವರನ್ನು ಎಲೆಗೆ ಕಟ್ಟಿದ್ದೇವೆ. ನಂತರ ನಾಳೆ ಬಂದು ಇದ ಸಸ್ಯದ ವಿಸರ್ಜನೆ ಹೇಗೆ ನಡೆಯುತ್ತದೆ ಎಂದು ತಿಳಿದುಕೊಳ್ಳೋಣ. ಈಗ ನೋಡಿ, ನಾವು ನಿನ್ನೆ ಕಟ್ಟಿದ ಕವರಲ್ಲಿ ನೀರು ಸಸ್ಯವು ಸಸ್ಯದ ಎಲೆ ವಿಸರ್ಜನೆ ಮಾಡಿದೆ. ಈಗ ನೋಡಿ, ಇಲ್ಲಿ ನೀರು ಬಂದಿದೆ. ಇದರಿಂದ ನಾವು ಏನು ತಿಳಿದುಕೊಳ್ಳಬಹುದೆಂದರೆ, ಸಸ್ಯಗಳು ನೀರಿನ ಮೂಲಕ ತಮ್ಮ ವಿಸರ್ಜನೆಯನ್ನು ಮಾಡಿಕೊಳ್ಳುತ್ತವೆ. ಅದನ್ನು ಬಾಷ್ಪ ವಿಸರ್ಜನೆ ಎಂದು ಕರೆಯುತ್ತೇವೆ. ಬಾಷ್ಪ ವಿಸರ್ಜನೆ ಎಂದರೆ ಸಸ್ಯಗಳು ಪತ್ರರಂಧ್ರಗಳ ಮೂಲಕ ನೀರನ್ನು ಹೊರಹಾಕುವ ಪ್ರಕ್ರಿಯೆಗೆ ಬಾಷ್ಪ ವಿಸರ್ಜನೆ ಎನ್ನುತ್ತೇವೆ. ಧನ್ಯವಾದಗಳು.